ಎಲ್ರಿಗೂ ನಮಸ್ಕಾರ. ನಮ್ಮ ಡಿಸೆಂಬರ್ 12ನೇ ತಾರೀಕು ಒಂದು ವಿಶೇಷವಾದ ದಿನ. ಯಾಕೆಂದ್ರೆ ನಮ್ಮೆಲ್ಲರ ಪ್ರೀತಿಯ ನಾಯಕ, ಜನಪ್ರಿಯ ಶಾಸಕರಾದ ಎಸ್ ಮುನ್ರಾಜಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಇಡೀ ದಾಸರಳ್ಳಿ ಕ್ಷೇತ್ರಕ್ಕೆ ಒಂದು ಹಬ್ಬ ಎಂದು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ದಾಸರಳ್ಳಿ ಕ್ಷೇತ್ರಕ್ಕೆ ಅವರ ಕೊಡುಗೆ ಅಪಾರ. ಯಾಕೆಂದ್ರೆ ಲಕ್ಷ್ಮೀಪುರದಿಂದ ಹಿಡಿದು ಹೆಗ್ನಳ್ಳಿವರೆಗೂ ಅವರು ಸಾರ್ತಿ ಬರುತ್ತೆ. ಎಲ್ಲಾ ಕಡೆನೂ ಮೂಲೆ ಮೂಲೆಗೂ ಅವ್ರು ಕೆಲಸ ಮಾಡಿದ್ದಾರೆ. ಅವ್ರ ವಿಶೇಷವಾದ ಗುಣ ಏನಂದ್ರೆ, ಯಾರಾದ್ರೂ ಕರೆ ಮಾಡಿದ್ರೆ ಅವರೇ ಇಮಿಡಿಯೇಟ್ ಆಗಿ ಕರೆ ಸ್ವೀಕರಿಸದೇ ಇದ್ರೂ ಅವರೇ ರಿಟರ್ನ್ ಮಾಡ್ತಾರೆ. ಅದು ಅವ್ರ ವಿಶೇಷವಾದ ಗುಣ. ಅಭಿವೃದ್ಧಿಗೆ ಅಧಿಕಾರರಂತ ವಿಶೇಷವಾಗಿ ಯಾಕೆ ಹೇಳ್ತಾರೆ ಅಂದ್ರೆ, ನಮ್ಮ ಅಬ್ಬಿಗೆರೆ ಪಾರ್ಕ್ ಇರ್ಬೋದು ಅಥವಾ ಸುಮಾರು ಪಾರ್ಕ್ಗಳು, ಸುಮಾರು 50 ಪಾರ್ಕ್ಗಳಿಗೂ ಹೆಚ್ಚು ನಮ್ಮ ಶಾಸಕರಾದ ಮುನ್ರಾಜಣ್ಣವ್ರು ಪಾರ್ಕ್ ಮಾಡಿದ್ದಾರೆ. 3 ಬಾರಿ ಶಾಸಕರಾಗಿರೋ ನಮ್ಮ ಎಲ್ಲರ ಪ್ರೀತಿಯ ನಾಯಕರ ಎಸ್ ಮುನ್ರಾಜಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಕೆಲಸ ಹೀಗೆ ಮುಂದುವರಿಲಿ ಅಂತೂ ನಾನು ಬಯಸ್ತೇನೆ. ಮತ್ತು ಅವ್ರಿಗೆ ಇನ್ನೂ ಹೆಚ್ಚು ಎಲ್ಲರೂ ಆಯುಷ್ಯ ಆರೋಗ್ಯ ಅವ್ರಿಗೆ ಕೊಟ್ಟು ಕಾಪಾಡಲಿ ಎಂದು ಈ ಮೂಲಕ ನಾನು ದೇವರನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇದೇ ರೀತಿ ನಮ್ಮೆಲ್ಲರ ಅಬ್ಬಿಗೆರೆ ಗ್ರಾಮಸ್ಥರ ಪರವಾಗಿ ವಿಷಯ ನಮ್ಮೆಲ್ಲರ ಪ್ರೀತಿಯ ನಾಯಕರ ಎಸ್ ಮುನ್ರಾಜಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. Thank you.